ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಏನು ಅಂತಂದರೆ, ಮನೇಲೇ ಇರುವ ಸಾಮಗ್ರಿಗಳನ್ನು ಬಳಸಿ ಫೇಸ್ ಕ್ಲೆನ್ಸಿಂಗ್ ಮತ್ತು ಸ್ಕ್ರಬ್ಬಿಂಗ್ ಮತ್ತು ಫೇಸ್ ಪ್ಯಾಕ್ ಹೇಗೆ ತಯಾರು ಮಾಡೋದು ಅಂತ ನೋಡೋಣ. ಇದಕ್ಕೆ ಮೇಯ್ನಾಗಿ ಬೇಕಾಗಿರುವ ಸಾಮಗ್ರಿಗಳು ಏನೇನು ಅಂತ ನೋಡೋಣ. ಮೊದಲಿಗೆ 2 ಟೇಬಲ್ ಸ್ಪೂನ್ ಮಿಲ್ಕ್ ಬೇಕಾಗುತ್ತೆ, ಹಾಲು, ಮತ್ತು ಒಂದು ಅರ್ಧ ಟೊಮೊಟೊ, ಮತ್ತು ಬೇಕಿದ್ದರೆ ಸ್ವಲ್ಪ ಸೌತೆಕಾಯಿ 2 ಪೀಸ್ ಬೇಕಾಗುತ್ತೆ, ಸ್ವಲ್ಪ ಶುಗರ್ 2 ಟೇಬಲ್ ಸ್ಪೂನ್, ಮತ್ತು ಸ್ವಲ್ಪ ಕರ್ಡ್, ಮತ್ತು ಸ್ವಲ್ಪ ಟರ್ಮರಿಕ್ ಬೇಕಾಗುತ್ತೆ, ಮತ್ತು ಕಡಲೆ ಹಿಟ್ಟು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸ್ವಲ್ಪ ಕಾಟನ್ ತಗೊಂಡು, ಸ್ವಲ್ಪ ಹಾಲನ್ನು ತಗೊಂಡು ಕಾಟನ್ನ ಹಾಲಲ್ಲಿ ಡಿಪ್ ಮಾಡಿ ಫೇಸ್ಗೆ ಚೆನ್ನಾಗಿ ಕ್ಲೀನ್ ಮಾಡಿ. ಈ ರೀತಿ ಫೇಸಿನ ಎಲ್ಲ ಕಡೆಗೂ ಕಾಟನಿಂದ ಹಾಲನ್ನು ಡಿಪ್ ಮಾಡಿಕೊಂಡು ಫೇಸನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೆಕ್ಸ್ಟು ಒಂದು ಅರ್ಧ ಟೊಮೊಟೊ ತಗೊಂಡು ಅದಕ್ಕೆ ಸ್ವಲ್ಪ ಶುಗರ್ನ ಮೇಲೆ ಹಾಕ್ಕೊಂಡು ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ. ಫೇಸಿನ ಎಲ್ಲ ಕಡೆಯೂ ಚೆನ್ನಾಗಿ ಸ್ಕ್ರಬ್ ಆಗೋ ಥರ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಇದು 2 to 3 minutes scrub ಮಾಡಿದರೆ ಸಾಕಾಗುತ್ತೆ. ಫೇಸನ್ನು ಸ್ಕ್ರಬ್ ಮಾಡೋದ್ರಿಂದ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗಿ ಮತ್ತು ಸ್ಕಿನ್ ಬ್ರೈಟ್ನೆಸ್ ಬರುತ್ತೆ, ಮತ್ತು ಫೇರಾಗಿ ಕಾಣುತ್ತೆ, ಮತ್ತು ನೀಟಾಗಿ ಈವನ್ ಆಗಿ ಕಲರ್ ನಮಗೆ ಬರುತ್ತೆ. ಈಗಲೇ ನೀವು ನೋಡ್ತಾ ಇರ್ಬೋದು, ಈಗ ಕ್ಲೀನ್ ಮಾಡೋದಕ್ಕಿಂತ ಸ್ಕ್ರಬ್ ಮಾಡಬೇಕಾದ್ರೆ ನನ್ನ ಸ್ಕಿನ್ ಸ್ವಲ್ಪ ಫೇರಾಗಿ ಕಾಣಿಸ್ತಾ ಇದೆ. ಇದು ಇನ್ಸ್ಟೆಂಟ್ ರಿಸಲ್ಟ್ನ ಕೊಡುತ್ತೆ. ಈ ಥರನೇ ಸ್ಕ್ರಬ್ ಮಾಡ್ತಾಯಿರಿ. ಸ್ಕ್ರಬ್ಬಿಂಗ್ನ ನೀವು ವಾರಕ್ಕೆ 2 ಟೈಮ್ಸ್ ಮಾಡಿದರೆ ಸಾಕಾಗುತ್ತೆ, ಜಾಸ್ತಿ ಮಾಡಬಾರ್ದು. ಈಗ ಸ್ವಲ್ಪ ಮೊಸರಿಗೆ ಒಂದು ಪಿಂಚ್ ಆಫ್ ಟರ್ಮರಿಕ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು, ಅಂದರೆ ಗ್ರಾಮ್ ಫ್ಲೋರನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೋಬೇಕು. ಪೇಸ್ಟ್ ಥರ ಮಾಡ್ಕೊಂಡ್ಮೇಲೆ ಅದನ್ನು ಮುಖಕ್ಕೆ ನಾವು ಈಗ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಈಗ ಮೊದಲಿಗೆ ಅದು ಗಟ್ಟಿಯಾಗಿ ಪೇಸ್ಟ್ ಆಗಿರೋ ಥರ ಮಾಡ್ಕೋಬೇಕು, ನೀರು ನೀರಾಗಿ ಮಾಡ್ಕೋಬಾರ್ದು. ಸ್ವಲ್ಪ ಗಟ್ಟಿಯಾಗಿದ್ದರೆ ಫೇಸಲ್ಲಿ ಚೆನ್ನಾಗಿ ನಿಮಗೆ ಕೂರುತ್ತೆ ಮತ್ತು ರಿಸಲ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು, ಗಟ್ಟಿಯಾಗಿ ಪೇಸ್ಟ್ ಥರ ಇರಬೇಕು, ಈ ಥರ ಕಾಣಿಸುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಅಪ್ಲೈ ಮಾಡೋಣ.
ಈ ಥರ ಸ್ಕಿನ್ ಕೇರ್ನೆಲ್ಲ ನೀವು ವೀಕೆಂಡ್ಸಲ್ಲಿ ಒನ್ ಟೈಮು ಒಂದು 15 ಮಿನಿಟ್ಸ್ ನಿಮಗಾಗಿ ನೀವು ಟೈಮ್ ಕೊಟ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ ಬೆಟರ್ ಆಗುತ್ತೆ ಮತ್ತು ಸ್ಕಿನ್ ಪ್ರಾಬ್ಲಮ್ಸ್ ಕೂಡ ಕಮ್ಮಿ ಆಗುತ್ತೆ. ವಾರದಲ್ಲಿ ಒಂದಿನ ಈ ಥರ ಮಾಡೋದ್ರಿಂದ ನಿಮಗೆ ಇದರ ರಿಸಲ್ಟು ಯಾವಾಗಲೂ ಶಾಶ್ವತವಾಗಿರುತ್ತೆ, ಅಂದರೆ ಪರ್ಮನೆಂಟ್ ರಿಸಲ್ಟ್ ಇರುತ್ತೆ. ನಾನು ಯಾವುದೇ ರೀತಿಯ ಕಾಸ್ಮೆಟಿಕ್ಸ್ ಆಗಲಿ ಅಥವಾ ಯಾವುದೇ ರೀತಿ ಟ್ರೀಟ್ಮೆಂಟ್ಸ್ ಆಗಲಿ ಏನೂ ಮಾಡೋಲ್ಲ. ನಾನು ನ್ಯಾಚುರಲ್ ವೇಯಲ್ಲಿ ಈ ಥರ ಮನೇಲೇ ಇರುವ ಸಾಮಗ್ರಿಗಳನ್ನು ಬಳಸಿ ಫೇಸ್ ಪ್ಯಾಕ್ ಆಗಲಿ, ಕ್ಲೆನ್ಸಿಂಗ್ ಆಗಲಿ, ಟೋನಿಂಗ್ ಆಗಲಿ, ಮಾಯ್ಶ್ಚರೈಸರ್ ಆಗಲಿ ಎಲ್ಲನೂ ಮನೆಯಲ್ಲೇ ತಯಾರು ಮಾಡಿಕೊಂಡು ಬಳಸ್ಕೊತೀನಿ. ಯಾವುದಕ್ಕೂ ನಾನು ಯಾವುದೇ ರೀತಿಯ ಕಾಸ್ಮೆಟಿಕ್ಸ್ ಮೇಲೆ ಡಿಪೆಂಡ್ ಆಗೋದಿಲ್ಲ. ನೀವು ಕೂಡ ಈ ಥರ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ ಮತ್ತು ರಿಸಲ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ. ಮತ್ತು ಸ್ವಲ್ಪ ರಿಸಲ್ಟ್ ನಿಮಗೆ ಅಷ್ಟು ಬೇಗ ಅಂದರೆ ಇನ್ಸ್ಟೆಂಟಾಗಿ ಗೊತ್ತಾಗದೇ ಇದ್ದರೂ ಸ್ವಲ್ಪ ಒಂದು 15 ಮಿನಿಟ್ಸ್, ಒಂದು 20 ಮಿನಿಟ್ಸ್ ಆದಮೇಲೆ ನಿಮಗೆ ರಿಸಲ್ಟ್ ಚೆನ್ನಾಗಿ ಗೊತ್ತಾಗುತ್ತೆ. ಈ ರಿಸಲ್ಟು ಪರ್ಮನೆಂಟ್ ಆಗಿರುತ್ತೆ. ಈ ಥರ ಎಲ್ಲ ಕಡೆ ಪೇಸ್ಟನ್ನು ಮುಖದಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕು. ನೀಟಾಗಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋದ್ರಿಂದ, ಒಂದು ಸ್ವಲ್ಪ ತಿಕ್ಕಾಗಿ ಹಾಕೋದ್ರಿಂದ ನಿಮಗೆ ಸ್ಕಿನ್ನಲ್ಲಿ ಚೆನ್ನಾಗಿ ಅದು ಕೂರುತ್ತೆ. ಇದನ್ನು ಸ್ವಲ್ಪ ಹೊತ್ತು ಒಣಗೋಕ್ಕೆ ಬಿಡಬೇಕು. ಒಂದು 5 ಟು 10 ಮಿನಿಟ್ಸ್ ಒಣಗೋಕ್ಕೆ ಬಿಟ್ಟರೆ ಸಾಕಾಗುತ್ತೆ. ಪೂರ್ತಿ ಡ್ರೈ ಆಗೋದೇನು ಬೇಡ, ಸ್ವಲ್ಪ ನಿಮಗೆ ಡ್ರೈ ಅನ್ನಿಸ್ತಿದ್ರೆ ಸಾಕು. ಈ ಥರ ನಿಮಗೆ ಸೌತೆಕಾಯಿ ಇದ್ದರೆ ಅದನ್ನು 2 ಪೀಸ್ ಮಾಡಿ ಕಣ್ಮೇಲೆ ಇಟ್ಕೊಂಡು ಒಂದು 10 ಮಿನಿಟ್ಸ್ ಹಂಗೆ ನೀವು ರೆಸ್ಟ್ ಮಾಡ್ಬೋದು. ನಾನಿಲ್ಲಿ ವೀಡಿಯೋ ಮಾಡ್ತಿರೋದ್ರಿಂದ ನಿಮಗೆ ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಥರ ನೀವು ಇಟ್ಕೊಂಡು ಒಂದು 10 ಮಿನಿಟ್ಸ್ ರೆಸ್ಟ್ ಮಾಡಿದರೆ ಕಣ್ಣಿಗೂ ತುಂಬ ತಂಪು ಅನಿಸುತ್ತೆ. ಈಗ ಸ್ವಲ್ಪ ಡ್ರೈ ಆಗೋಕ್ಕೆ ಬಿಡಬೇಕು. ಒಂದು 5 ಮಿನಿಟ್ಸ್ ಅಷ್ಟು ಆದರೆ ಸಾಕಾಗುತ್ತೆ. ಈಗ ಸ್ವಲ್ಪ ಡ್ರೈ ಆಗಿದೆ. ಈ ಥರ ಡ್ರೈ ಆದಮೇಲೆ ಇದನ್ನು ಕೋಲ್ಡ್ ವಾಟರಿಂದ ನಿಧಾನಕ್ಕೆ ಸ್ಕ್ರಬ್ ಮಾಡ್ತಾ ಮಾಡ್ತಾ ತೊಳೆದು ನಾವು ಈ ಫೇಸ್ ಪ್ಯಾಕನ್ನು ರಿಮೂವ್ ಮಾಡಬೇಕಾಗುತ್ತೆ. ಕೋಲ್ಡ್ ವಾಟರ್ ಬಳಸೋದ್ರಿಂದ ಸ್ಕಿನ್ ಪೋರ್ಸ್ ಎಲ್ಲ ಟೈಟ್ ಆಗುತ್ತೆ ಮತ್ತು ಸ್ಕಿನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಫೇಸ್ ಪ್ಯಾಕ್ ಆದಮೇಲೆ ಕೋಲ್ಡ್ ವಾಟರಲ್ಲೇ ಫೇಸ್ನ ವಾಶ್ ಮಾಡಬೇಕು. ಈಗ ನೋಡಿ, ನಾನು ವಾಶ್ ಮಾಡ್ಕೊಂಡ್ಬಂದೆ. ಈಗ ಈ ಥರ ರಿಸಲ್ಟ್ ಕಾಣುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you.